ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ನಿಸರ್ಗ ನಮಗೆ ನೀಡಿರುವ ಅಮೂಲ್ಯ ಕೊಡುಗೆ ನೀರು. ಅದನ್ನ ಮಿತವಾಗಿ ಬಳಸುವ ಮೂಲಕ ಮುಂದಿನ ಪೀಳಿಗೆಗೂ ಬಳಸುವುದಕ್ಕೆ ಬಿಟ್ಟು ಹೋಗಬೇಕು ಎಂದು ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಹೇಳಿದರು.
ಆ ಸ್ವಚ್ಛತೆ ಬಗ್ಗೆ ಏನದೊಂದು ಕನಸು ಐತಲ್ಲ, ಆ ಹಸಿರು ಬಳಗದವ್ರಿಗೆ ಕಂಟಿನ್ಯೂಸ್ ಆಗಿ ನಮ್ಮ ಜೊತೆ ಯಾವತ್ತೂ ಸಹಕಾರ ಐತಿ. ಈ ಸಿಟಿಯನ್ನು ಅವರು ಸ್ವಚ್ಛತೆಯಿಂದ ಇಡೋಣ ಅನ್ನೋದು ಬಹಳ ದಿನ ನಾನು ಬಂದಿದ್ದಂತ ಕಂಟಿನ್ಯೂಸ್ ಆಗಿ ಐತಿ ಅವ್ರದ್ದು ಕಾರ್ಯಕ್ರಮಕ್ಕೆ. ಸೊ ಅದನ್ನು ನಮಗೆ ಅವ್ರದ್ದು ಸ್ಫೂರ್ತಿನೇ ನಮಗೆ ಸಹಕಾರ. ಆ ರೀತಿಯಲ್ಲಿ ನಾವು ಸದ್ಯಕ್ಕೆ ಕಂಟಿನ್ಯೂಸ್ ಆಗಿ ಅದು ವರ್ಕ್ ಮಾಡ್ತಾ ಇದ್ದೀವಿ. ಸೊ ಈ ಕೆರೆ ಅಭಿವೃದ್ಧಿಯಲ್ಲಿ ಏನಾಗಿದೆಯಪ್ಪ ಅಂದರೆ, ಇದು ಆಲ್ರೆಡಿ ಟ್ರ್ಯಾಕ್ ಆಗಿದೆ, ಎಲ್ಲ ಪ್ರಾಬ್ಲಮ್ ಏನೂ ಇಲ್ಲ. ಸ್ವಲ್ಪ ಜಂಗಲ್ ಕಟ್ಟಿಂಗ್ ಇದೆ, ಅದನ್ನಂತೂ ಮಾಡಿಸ್ತೀವಿ. ಸೊ ಇವಾಗಂತೂ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ದಿನ ವೇಟ್ ಮಾಡಿ ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ತೀವಿ. ಇದಕ್ಕಂತೂ ಮತ್ತು ನಮ್ಮ ಮಾನ್ಯ ಶಾಸಕರು ಕೂಡ ವಿಶೇಷವಾಗಿ ಕಾಳಜಿ ತಗೊಂಡು ಅದನ್ನು ಟ್ರ್ಯಾಕ್ ಮಾಡಿ ಇದನ್ನು ಒಂದು ಜರ ಎಂಟರ್ಟೈನ್ಮೆಂಟಿಗೆ ಸಾಯಂಕಾಲ ರೌಂಡ್ಸ್ ಮಾಡ್ಲಿಕ್ಕೆ ಅದಕ್ಕೆಲ್ಲ ಅನುಕೂಲ ಮಾಡಿಕೊಡ್ರಿ. ಮತ್ತು ನಡು ಏನೋ ಒಂದು ಯಾವುದೋ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ, ಬೋಟಿಂಗ್ ಗೀಟಿಂಗ್ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಎನ್ವೈರ್ಮೆಂಟ್ ಇಂಜಿನಿಯರ್ ಜೊತೆನೂ ಈ ವಿಷಯದ ಬಗ್ಗೆ ನಾನು ಮಾತಾಡಿದ್ದೀನಿ. ಸ್ವಲ್ಪ ಅದನ್ನ ಟೈಮ್ ತೊಗೊಂಡಿದ್ದಾರೆ. ಅದನ್ನು ತೊಗೊಂಡು ನಾನು ನೆಕ್ಸ್ಟ್ ಆ ಟೈಮ್ದಾಗ ಸರಿಪಡಿಸಿ ಇದು ಕ್ಲಿಯರ್ ಮಾಡೋಣ.
ಪಟ್ಟಣದ ಹಸಿರು ತೋರಣ ಗೆಳೆಯರ ಬಳಗ ಹಾಗೂ ಪುರಸಭೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕೆರೆಯಂಗಳದಲ್ಲೊಂದು ಸುತ್ತು ಅಭಿಯಾನದಲ್ಲಿ ಅವರು ಮಾತನಾಡಿದರು.
ಸರ್, ನಮ್ಗೆ ಉಳ್ದದ್ದು ಬೇಡ, ಮೊದಲು ಜಂಗಲ್ ಕಟ್ಟಿಂಗಾರ ಹೋಲಿ.
ಜಂಗಲ್ ಕಟ್ಟಿಂಗು ಲೈಟ್ ಹೈಮಾಸ್ಟ್ ದೊಡ್ಡ.
ಮತ್ತು ಉಳ್ದದ್ದು ಇನ್ನ ಒಂದು ವರ್ಷ ಬಿಟ್ಟು ಅಲ್ಲಿ.
ಪೂರಾ ಇಲ್ಲಿಂತ್ರ ಅಲ್ಲಿ ಎಲ್ಲ ಈ ಏರಿಯಾ ಕಾಣಬೇಕು, ಲೈಟಿಂಗ್ ವ್ಯವಸ್ಥೆ.
ಜಂಗಲ್ ಕಟ್ಟಿಂಗ್ ಒಟ್ಟು.
ಜಂಗಲ್ ಕಟ್ಟಿಂಗ್ ನಾವು ಓಪನ್ ಆತಂತಂದ್ರೆ ಜನರಿಗೆ ಸ್ವಲ್ಪ ಅದು ಮರಿ ಹೋಗ್ಬಿಡುತ್ತೆ. ಹಿಂಗಾಗಿ
ಹಸಿರು ತೋರಣ ಬಳಗದ ಅಧ್ಯಕ್ಷ ಡಾಕ್ಟರ್ ವೀರೇಶ್ ಇಟಗಿ ಮಾತನಾಡಿ, ಬೇಸಿಗೆಯ ರಣಬಿಸಿಲಿನ ಪರಿಣಾಮವಾಗಿ ಬೆಂಗಳೂರು ಸೇರಿದಂತೆ ಎಲ್ಲೆಡೆ ನೀರಿನ ಹಾಹಾಕಾರ ಉಂಟಾಗಿದ್ದನ್ನ ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಮುದ್ದೇಬಿಹಾಳ ಪಟ್ಟಣದ ಜನತೆಗೆ ಕೆರೆ ಇರುವುದು ನಮ್ಮ ಭಾಗ್ಯವಾಗಿದೆ. ಈ ಬೃಹತ್ ಕೆರೆ ನಮ್ಮ ಪಟ್ಟಣದ ಸಾವಿರಾರು ಕೊಳವೆ ಬಾವಿಗಳಿಗೆ ಮೂಲ ಅಂತರ್ಜಲವಾಗಿದೆ. ಈ ಕೆರೆಯನ್ನ ಸ್ವಚ್ಛವಾಗಿಟ್ಟುಕೊಳ್ಳುವ, ರಕ್ಷಿಸುವ ಜವಾಬ್ದಾರಿ ನಮ್ಮೆಲ್ಲರದು ಎಂದರು.
ನಾವು ಕೆರೆಯನ್ನು ನಾವು ಸಂರಕ್ಷಣೆ ಮಾಡಲೇಬೇಕು. ಯಾಕಂದ್ರೆ ಇರ್ಲಿಕ್ಕೆ ನಮ್ಮ ಬೆಂಗಳೂರಿನ ಪರಿಸ್ಥಿತಿ ಆಗ್ತೈತಿ. ಇವತ್ತು ನೀರಿನ ಪರಿಸ್ಥಿತಿ ಎಷ್ಟೊಂದು ಹದಗೆಟ್ಟೈತಿ ಬೆಂಗಳೂರಾಗ. ಯಾಕಂದ್ರೆ ಇದು ಅಂತರ್ಜಲ ನೀರಿನ ಮಟ್ಟವನ್ನು ಹೆಚ್ಚು ಮಾಡ್ತೈತಿ. ಇದನ್ನು ನಾವು ಕಾಪಾಡ್ಕೊಳ್ಬೇಕು.
ಹಸಿರು ತೋರಣ ಬಳಗದ ಸಂಚಾಲಕ ಮಹಾಬಲೇಶ್ವರ ಗಡೇದ್ ಮಾತನಾಡಿ, ಕೆರೆಯ ಸುತ್ತ ವಾಸಿಸುವ ಜನರು ಕೆರೆಯ ಸುತ್ತಲೂ ಮಲವಿಸರ್ಜನೆ, ತ್ಯಾಜ್ಯಗಳನ್ನು ಕೆರೆಯಲ್ಲಿ ಹಾಕುವುದು, ಕೆರೆಯಲ್ಲಿ ಹಳೆಯ ಬಟ್ಟೆಗಳನ್ನು ಬಿಸಾಕುವ ಕೆಲಸ ಮಾಡದೆ ಅದನ್ನ ಸ್ವಚ್ಛವಾಗಿಟ್ಟುಕೊಳ್ಳುವ ಕೆಲಸ ಮಾಡಬೇಕು ಎಂದರು.
ಕೆರೆ ನಮ್ಮದು, ಕೆರೆ ಅಂಗಳ ಸ್ವಚ್ಛ ಇದ್ರೆ ನಾ ಇಡೀ ಆವರಣನ ಸ್ವಚ್ಛ ಇರ್ತೈತೆ, ಆರೋಗ್ಯನೇ ಭಾಗ್ಯ ಅಂತ ಏನಂತೀವಿ. ಈ ಅಂತರ್ಜಲವನ್ನು ಹೆಚ್ಚು ಮಾಡೋದ್ರ ಜೊತೆ ನಾವು ಕಲುಷಿತ ನೀರು ಸಹಿತ ಹೊಳೆ ನಮ್ಮ ಬೋರ್ನಾಗ ಬರ್ತಿರ್ತೈತೆ ಅದು. ಅದಕ್ಕೆ ನಾವು ಸ್ವಚ್ಛವಾಗಿಡುವಂಥ ಕೆಲಸ ಮಾಡಬೇಕು. ಇದು ಒಮ್ಮೆಲೆ ಆಗುವಂಥದ್ದಲ್ಲ ಇದು. ನಾವು ಅದನ್ನು ನಿರೀಕ್ಷಣೆ ಮಾಡಬಾರ್ದು ಒಂದೇ ದಿವಸ ಆಗ್ತದೆ ಅಂತ ಹೇಳಿ. ದಿನ ದಿನ ಕ್ರಮೇಣ ವಾರಕ್ಕೆ ಒಂದು ದಿವಸ 2 ದಿವಸ ನಾವೆಲ್ಲರೂ ಹಿಂಗೆ ಪ್ರಜ್ಞಾವಂತರು ಇಲ್ಲಿ ವಾಕಿಂಗ್ ಮಾಡ್ಕೊತ ಹೋದ್ರೆ ಬಂದು ಇದ್ರೆ ಒಂದು ಉಳುವು ಆಗ್ತೈತೆ. ನಾವು ಇಲ್ಲೇನು ಹೆಣ್ಮಕ್ಳಿಗೆ ಶೌಚಾಲಯ ಕಟ್ಟಿಕೊಡುವಂಥ ವ್ಯವಸ್ಥೆ ಆಗ್ಬೇಕು ಸರ್ ಅವ್ರಿಗೆ. ದಯವಿಟ್ಟು ಅದನ್ನ ಸ್ವಲ್ಪ ಸಾರ್ವಜನಿಕ ಶೌಚಾಲಯ ಅವರಿಗೆ ಬಯಲು ಶೌಚಾಲಯ ಮಾಡೋದ್ರಿಂದ ನಿಮ್ಗೆ ತೊಂದರೆ ಆಗ್ತದೆ ಅನ್ನುವಂಥದ್ದನ್ನು ಅರಿವು ಮೂಡಿಸ್ಬೇಕು ಅವ್ರಿಗೆ ನಾವೆಲ್ಲರೂ ಕೂಡಿ.
ಸಾರ್ವಜನಿಕ ಶೌಚಾಲಯ.
ಯಾಕಂದ್ರೆ ನಮ್ಮ
ಬಳಗದ ಮಾಜಿ ಅಧ್ಯಕ್ಷ ನಾಗಭೂಷಣ ನಾವದ್ಗಿ ಮಾತನಾಡಿ,
ಉಳುವಾತಪ್ಪ ಅಂತಂದ್ರೆ ರಸ್ತೆ ಬಳಕೆ ತಾನೇ ಸ್ಟಾರ್ಟ್ ಆಕೈತಿ. ಜನರಿಗೆ ಉಳುವ ಇಲ್ಲ, ಇಲ್ಲಿ ಕತ್ಲ ಇದಾವೆ, ಹುಳ ಚೋಳು ಹಾವು ಎಲ್ಲಿದಾವಪ್ಪ ಅಂತಂತ ಹೆದರಿಕೆಯಾಗಿ ಯಾರೂ ಆ ರಸ್ತೆನೂ ಬಳಕೆ ಮಾಡಂಗಿಲ್ಲ. ಅದಕ್ಕೆ ಇದನ್ನು ಎಲ್ಲರೂ ಕೂಡಿ, ಇದು ಸಾಮೂಹಿಕ ಜವಾಬ್ದಾರಿ ಐತಿ ನಾಗರಿಕರದು ಹಾಗೂ ಪುರಸಭೆಯವ್ರದ್ದು ಎಲ್ಲರದು ಸೇರಿ ಐತಿ. ಅದಕ್ಕೆ ಪುರಸಭೆಯವ್ರು ಆ ನಿಟ್ಟಿನಾಗ ಕ್ರಮ ತೊಗೊಂಡ್ರಪ್ಪ ಅಂದ್ರೆ ಸಾರ್ವಜನಿಕರು ಸಹಕರಿಸ್ತಾರಂತೇಳಿ ನನ್ನ ಮಾತು.
ಹಸಿರು ತೋರಣ ಬಳಗದ ಮಾಜಿ ಅಧ್ಯಕ್ಷರಾದ ಬಿಎಸ್ ಮೇಟಿ, ಅಶೋಕ್ ರೇವಡಿ, ರಾಜಶೇಖರ್ ಕಲ್ಯಾಣ್ಮಠ್, ರವಿ ಗೂಳಿ, ಉಪಾಧ್ಯಕ್ಷ ಬಸವರಾಜ್ ಬಿಜೂರ್, ಸದಸ್ಯರಾದ ಕಿರಣ್ ಕಡಿ, ಸುರೇಶ್ ಕಲಾಲ್, ಅಮರೇಶ್ ಗೂಳಿ, ಡಾಕ್ಟರ್ ವಿಜಯಕುಮಾರ್ ಗೂಳಿ, ಶ್ರೀಶೈಲ್ ಮರೋಳ್, ಪುಟ್ಟು ಕಡ್ಕೋಳ್, ಗುರುರಾಜ್ ದೊಡ್ಡಿಹಾಳ್, ಗುಲಾಂ ಮೊಹಮ್ಮದ್ ದಫೇದಾರ್, ಪುರಸಭೆ ಆರೋಗ್ಯ ನಿರೀಕ್ಷಕ ಮಹಾಂತೇಶ್ ಕಟ್ಟಿಮನಿ, ರಾಮಣ್ಣ ಚಲವಾದಿ, ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ಮಠ್, ಫಾರೂಕ್ ನಡಗೇರಿ, ಪ್ರವೀಣ್ ಪಾಟೀಲ್, ಅಶೋಕ್ ಚಿನಿವಾರ್, ಪರಮಾನಂದ್ ಪಾಟೀಲ್ ಸೇರಿದಂತೆ ಪುರಸಭೆಯ ಕಾರ್ಮಿಕರು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.